ಹೋದ್ಮ್ಯಾಗ ನಾ ಎರಡನೇ ನಂದು ಸದ್ಗುರು ಸಮ ಕಂಡದ್ದಂದ್ರ ಸಿದ್ಧಾರೂಢರಿಗೆ ಅಂದ್ರ ಅಂತ ಒಂದ್ ಅವರಲ್ಲಿ ಕಂಡಿದ್ರು ವಿವೇಕಾನಂದರು. ಅಂತಂದ್ರ ಜಗದ್ಗುರು ಸಿದ್ಧಾರೂಢ ಅಪ್ಪ ಅಂದ್ರ ಅವ ಏನೇನಪ್ಪಾ ಅಂದ್ರ ಎಂಥವ್ರು ಬಂದ ಅವ್ರ ಬಲ್ಲಿ ದುಃಖ ಅಂತ ಬಂದ್ರ ಅವ್ರಿಗೆ ಅವ್ರ ಬಲ್ಲಿ ಕಷ್ಟದಿಂದ ಬಂದ್ರಂದ್ರ ಅಪ್ಪ ನಕ್ಕೋತ ಮನಿಗ್ ಕೊಟ್ಟು ಕಳಿಸ್ತಿದ್ದ. ಹಿಂಗೇನ ಒಂದಿನ ಏನಪ್ಪಾ ಅಂದ್ರ ದಿನನಿತ್ಯ ಭೀಮಪ್ಪನ ಅಲ್ಲಿ ಕಸದಾಗ ಅಂಗಳ ಹುಡುಕ್ತಿದ್ದ. ಕೆಳಗಿನ ಜಾತಿಯವ್ರ ಕಸ ಹುಡುಗ ಅಂಗಳ ಕಸ ಹುಡುಕ್ತಿದ್ದ. ಅವ ಬಂದ್ ಸಿದ್ಧಾರೂಢಪ್ಪ ನಮಸ್ಕಾರ ಮಾಡತ್ತ ಅನಂತ ರಾಜ ಮಹಾರಾಜರು ಅಪ್ಪವ್ರು ಸೇವೆ ಮಾಡ್ತಿದ್ರು. ಅವ ಅಂತಿದ್ದ, ನಾ ಎಂದ ಅಪ್ಪನ ಕರ್ಕೊಂಡ್ ಹೋಗಿ ಎಂತ ಊಟ ಮಾಡಿಸ್ತೀನಿ ಅಂತ ಹೇಳಿ ಅಂದಾಗ ಒಂದಿನ ಏನಾಯ್ತಪ್ಪ ಅಂದ್ರ ಅವನಿಗೆ ಸಾಕ್ಷಾತ್ ಅವನ ಮಗ್ಗಲ್ದಾಗ ಅವನ ಅನಾವತ್ನ್ಯಾಗ ಪ್ರತ್ಯಕ್ಷ ಆಗ್ಬಿಟ್ರು. ಏನಲ್ಲಕತ್ತಿಲ್ಲೋ ಭೀಮಪ್ಪ ಅಂದ್ರು. ಯಪ್ಪ ಎಲ್ಲೋರು ಕರ್ಕೊಂಡು ನಿನ್ ಪ್ರಸಾದ ಮಾಡಿಸ್ತಾರ, ನಾ ಹೆಂಗ್ ಕರ್ಕೊಂಡು ಹೋಗಿ ಪ್ರಸಾದ ಮಾಡ್ಲಿ ಅಂತೇಳಿ ಪ್ರಸಾದ ಮಾಡಿಸ್ಲಿ ಅಂತ ಚಿಂತೆ ಆದಾಗ ಅವಾಗ ಏನಾಯ್ತಪ್ಪ ಅಂದ್ರ ಅಪ್ಪವ್ರು ಅಂದ್ರು ನಾಳೆ ಬರ್ಬೇಕಾ ನಿನ್ನ ಮನಿಗೆ ಅಂತ ಕೇಳಿದ್ರು. ಆಯ್ತಪ್ಪ ಅಂತಂದ್ರು. ಅವಾಗ ಒಂದು ಬಂಧನ ಭಾಳ ಇತ್ತಲ್ಲ ಸಮಾಜದೊಳಗ. ಹಂಗೇನಪ್ಪಾ ಅಂದ್ರ ಅವಾಗ ಸಿದ್ಧಾರೂಢರು ಏನ್ ಮಾಡಿದ್ರ ಅಂದ್ರ ಮಧ್ಯಾಹ್ನದಾಗ ಅವನ್ ಮನಿಗೆ ಪ್ರಸಾದಕ್ಕೆ ಹೋದ್ರು. ಅವ ಭಿಕ್ಷಾಕ್ ಹೋದವ್ ನೋಡ್ದ, ಭೀಮಪ್ಪನ ಮನ್ಯಾಗ ನೋಡ್ದ, ಭಿಕ್ಷಾಕ್ ಹೋದವ ಅಪ್ಪ ಭೀಮಪ್ಪನ ಮನ್ಯಾಗ ಕಾಣ್ಲಕತ್ಯಾರ ಅಂತೇಳಿ ಅಲ್ಲಿ ಬಂದು ನೋಡಿದ್ರ ಅವ್ರಂದ್ರು, ಅಪ್ಪವ್ರು ನಮಿಗೆ ಪ್ರಸಾದ ಮಾಡಿಸಿ ಮನಗಿಸಿವಿ, ಅಪ್ಪವ್ರು ಇಲ್ಲಿ ಹೋತಾರ, ಅಪ್ಪವ್ರು ಇಲ್ಲೇ ಒಳಗದಾರ ಅಂತೇಳಿ ಈಗ ಗುಡ ಮಠದನವ್ರಂದ್ರು. ಅವಾಗ ಏನಪ್ಪಾ ಅಂದ್ರ ಅವಾಗ ಎರಡು ಹೊತ್ನ್ಯಾಗ ಎಲ್ಲಿ ಕಂದ ಆ ಭೀಮಪ್ಪನ ಸಂತೋಷ ಪಡಿಸಿದ್ರು, ಇಲ್ಲಿ ಮಠದಾಗನು ಇದ್ರು. ಅಂತ ಅಂದ್ರ ಪರಕಾಯ ಪ್ರವೇಶ ಅವ್ರದ್ದು ಏನ ಪ್ರತ್ಯಕ್ಷ ಆಗ್ತಿದ್ರು ಅಪ್ಪವ್ರು. ಯಾರು ನೆನೆಸ್ತಾರ ಅಲ್ಲಿ ಏನಪ್ಪಾ ಅಂದ್ರ ಪ್ರತ್ಯಕ್ಷ ಆಯ್ತು. ಗುರುನಾಥರೂಢರು ಅಂದ ಒಂದ್ ಅಷ್ಟೊಂದು ಮೌನ ಇರ್ಲಾಕ ಏನಪ್ಪಾ ಅಂದ್ರ ಸಿದ್ಧಾರೂಢ ಕೃಪಾ ಆಶೀರ್ವಾದ. ಸಿದ್ಧಾರೂಢ ಹೇಳಿದ ನಾ ರಗಡ್ ಮಾತಾಡಿ ಮಾತಾಡಿ ರಗಡ್ ಹೇಳಿನಿ, ಮಂದೇನ ಅಷ್ಟಿರೋಗಿಲ್ಲಪ್ಪ, ನೀ ಮಾತಾಡಬೇಡ, ನೀ ಮೌನದಿಂದ ಯಾರಿಗ್ ನೋಡ್ತಿ ಅವ್ರ ಸಿದ್ಧಾರೂಢ ಮೌನ ಎಂತದಿತ್ತಂದ್ರ ಕಾಷ್ಟ ಪಾಷಾಣ ಮೌನ ಇತ್ತು. ಈಗಿನ ನಾವೆಲ್ಲ ಸ್ವಾಮಿಗಳು ಮೌನ ಮಾಡ್ತೀವಿ, ಬರ್ದರೆ ಕೊಡ್ತೀವಿ, ನಿಮ್ಮ ಕೈಯಾರೆ ಮಾಡ್ತೀವಿ, ಏನಾರ ಮಾಡ್ತೀವಿ. ಅವ್ರ ಕೈ ಇಲ್ಲ, ಬರೀದು ಕುಡುದಿಲ್ಲ, ಏನ್ ಮಾಡೋದಿಲ್ಲ. ಅವ್ರ ಹಾಸಿ ಒಳಗ ಚೇಳ ಅವ ಎಷ್ಟೋ ದಿನ ಇದ್ದು ಅಂತ ತೆಗ್ದಿಲ್ಲ ಅಂತ ಹೊಡೆದಿಲ್ಲ ಗುರುನಾಥರು. ಅಂತ ಒಂದು ಒಮ್ಮೆ ಬಾಂಬೆಯಿಂದ ಏನಪ್ಪಾ ಅಂದ್ರ ಒಬ್ಬರು ಮಹಾತ್ಮರು ಬಂದಿದ್ರತ್ತ ಗುರುನಾಥರು ಇದ್ದ ಕಾಲಕ್ಕ. ಮಹಾತ್ಮರು ಬಂದ್ರಾಗ ಅವಾಗ ಏನ್ ಹೇಳಿದ್ರಂತ, ಬ್ರಹ್ಮಜ್ಞಾನಿ ಸ್ಥಿತಪ್ರಜ್ಞ ಲಕ್ಷಣ ಅಂದ್ರ ಇವ್ರ ಹತ್ನೆ ಗುರುನಾಥರೂಢನೇ ಅದಾವ, ಆರನೇ ಭೂಮಿಕನ ಅದಲ್ಲ, ಸಪ್ತ ಭೂಮಿಗಳು ಏಳು ಭೂಮಿಗಳೊಳಗ ಆರನೇ ಭೂಮಿಕಾ ಇವರಲ್ಲೇ ನಾನ್ ನೋಡಿನಿ ಅಂತೇಳಿ ಬಾಂಬೆದವರು ಸ್ವಾಮಿಗಳಂತಿದ್ರ. ಅಂತ ಒಂದು ಶಕ್ತಿ ಏನಪ್ಪಾ ಅಂದ್ರ ಸಿದ್ಧಾರೂಢಪ್ಪ ಗುರುನಾಥರೂಢರಿಗೆ ದಾರಿ ಎರೆದಿದ್ರು. ಅದೇನಪ್ಪಾ ಅಂದ್ರೆ ಜಗದ್ಗುರು ಸಿದ್ಧಾರೂಢರು ಗುರುನಾಥರೂಢ ಮ್ಯಾಗ ಅಷ್ಟೊಂದು ಏನಪ್ಪಾ ಅಂದ್ರ ಹೇಳಿದ್ರಲ್ಲಿ ಇಲ್ಲಿವರೆಗೆ ಹುಲಿ ಜನ್ಮ ಆಗಿತ್ತು, ಅವ್ರಿಗೊಂದು ಅಷ್ಟೊಂದು ಪ್ರೀತಿ ಮಾಡ್ತಿದ್ರು. ಆ ಹಿಂದಿನ ಜನ್ಮದಾಗ ನಾವ್ ಯಾರ್ಯಾರಿಗೆ ತೊಂದರೆ ಕೊಡ್ತೀವಿ, ಆ ಮುಂದಿನ ಜನ್ಮದಾಗ ನಾವ್ ಏನ್ ಮಾಡ್ಬೇಕತ್ತದ, ಭೋಗಿಸ್ಬೇಕತ್ತದ. ಅದಕ್ಕಾಗಿ ಏನಪ್ಪಾ ಅಂದ್ರ ಗುರುನಾಥರೂಢರು ಎಂತ ಶಿಷ್ಯರನ್ನಾಗಿ ಮಾಡಿದ್ರಂದ್ರ ಅವ್ರು ಯಾರ್ಯಾರ ಮ್ಯಾಗ ದೃಷ್ಟಿ ಆಗ್ತಾರ ಅವ್ರವ್ರ ಅಗರ್ಭ ಶ್ರೀಮಂತರಾಗ್ಯದ. ಇದೇ ಊರಲ್ಲಿ ಸರ್ನಾಳ್ಗೌಡ್ರ ಮನೆಯವರು ಗುರುನಾಥರು ಅವ್ರ ತಂದಿದ್ದ ಕಾಲಕ್ಕೆ ಹೋಗಿದ್ರತ್ತ. ಹಿಂಗ್ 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 ರೊಕ್ಕ ಹರಿಸ್ತಿದ್ರತ್ತ. ರೊಕ್ಕ ಹರಿಸನ್ ಇವ್ರಿಗೆ ನಾಲ್ಕಣೆ ರೊಕ್ಕ ಸಿಕ್ಕು ಅಂತ. ಈಗ ಡಾಕ್ಟರ್ ಓದಿದ್ರು, ಏನು ಸಿಗಲ್ಲ ಬಿಡು. ಈಗೇನಾತ ಅಂದ್ರ ನೋಡ್ರಿಲ್ಲ ನಿಮ್ಮಿದ್ರಾಗ ಅವ್ರ ಅಂದ್ರ ಗುರುನಾಥರು ಕೃಪಾ. ಅವ್ರ ಅಪ್ಪ ಏನಪ್ಪಾ ಅಂದ್ರ ಬೀದರ್ ಅಪ್ಪ ಅವರು ಸೇವಾ ಹಿಂಗ ಮನ ಮುಟ್ಟಿ ಮಾಡ್ತಿದ್ರ ಅಂದ್ರ ಭಯಂಕರ. ಚಳಕಾಪುರಕ್ ಬಂದ್ರ ಕಾಲ ಚಪ್ಪಲಿ ಹಾಕ್ತಿದ್ದಿಲ್ಲ ಅಂತ ಒಂದು ಸೇವೆ ಮಾಡೋರು ಅಂತ ಬಂದ್ರ ಅವ್ರದ್ದು ಏನಪ್ಪಾ ಅಂದ್ರ ಅಪ್ಪವ್ರ ಸಂಘದಿಂದ ಬಂದ್ಮ್ಯಾಗ ಏನಾಗಿತ್ತು ಅಂದ್ರ ಅಪ್ಪವ್ರು ಒಮ್ಮೆ ಹೇಳಿರ್ಬೇಕು, ಅವ್ರ ಬಾಯಿ ಒಳಗ್ ಈಶಾಡಿದ್ರತ್ತ ಅಪ್ಪೋರು ಎಳಸಂಗಿ ಒಳಗ್. ಈಶಾಡ್ದಾಗ ಏನಾಗಿತ್ತಪ್ಪ ಅಂದ್ರ ಅವ್ರ ಅಪ್ಪೋರು ನಾಲ್ಕು ಸುತ್ತ ಅದಕ್ ಜಾಲಿ ಹಾಕಿ ಇಲ್ಲಿ ಅಪ್ಪ ಈಶಾಡ ಇದ್ರ ಸ್ನಾನ ಮಾಡ್ಯಾನಂದ್ರ ಇವು ನಮ್ಮ ತೀರ್ಥ ಅದು ಅಂತ ಹೇಳಿ ಯಾರಿಗೆ ಬರ್ಬಿಡ್ತಿದ್ದಿಲ್ಲ ಅಂತ, ಅವ್ರು ಯಾರಿಗೆ ಅಲ್ಲಿ ಒಳಗ್ ಇಳಿಬಿಡ್ತಿದ್ದಿಲ್ಲ ಅಂತ. ಅದಕ್ಕಾಗಿ ಏನಪ್ಪಾ ಅಂದ್ರ ಒಂದಿನ ಅವ್ರ ಮನಿ ಅವ್ರ ಹೊಲಕ್ಕ ಲವಣ್ಯರ ಕೆಲ್ಸ ಮಾಡ್ಲಕ್ ಬಂದೇಳ. ಲವಣರ ಕೆಲ್ಸ ಮಾಡ್ಲಕ್ ಬಂದಾಗ ಅವಾಗ ಏನಾಯ್ತಪ್ಪ ಅಂದ್ರ ಆಕೆಗೆ ಹಾವು ಕಡದು ಕಡಿತು. ಕಡಿಯಾಣ ಇದ್ರೆ ಎಲ್ಲರೂ ಏನು ಸಾಯ್ತಾಳ ಸಾಯ್ತಾಳ ಅಂತ ಹೇಳಿ ಅಂದಾಗ ಅವ್ರು ಮಲ್ಕಪ್ಪ ಗೌಡ್ರ ಅಂತ ಹೇಳಿ ಇದ್ರು. ಅವ್ರು ಏನ್ ಮಾಡಿದ್ರಪ್ಪ ಅಂದ್ರ ಆ ಅಪ್ಪವ್ರು ಏನ ಬಾವಿ ಒಳಗ್ ಸ್ನಾನ ಮಾಡ್ಯಾರ, ಇವು ಅಪ್ಪ ಈಶಾಡಿದ ನೀರು ಇಂಥ ಶ್ರದ್ಧಾ ಭಕ್ತಿ ಅಂದ್ರ ಗೌಡಂದು. ಅಪ್ಪವ್ರು ಬಾಂಬೆಯಿಂದ ಎಲ್ಲಿ ಕಾಶಿದಿಂದ ಬರ್ತಾರಂದ್ರ ತೆಳಗ ಮ್ಯಾಗ ನಾಲ್ಕು ಟಿಕೆಟ್ ತೆಗಿಸ್ತಿದ್ರು. ನಮ್ಮ ಅಪ್ಪನ ಮ್ಯಾಗನು ಯಾರು ಬಿಡೋದು, ತೆಳಗು ಯಾರು ಬಿಡೋದು ಅಂತ ಹೇಳಿ ಕಿಶಿಂದ ಬರುವ ಅಪ್ಪವ್ರ ಡಿಬ್ಬಿ ಬರೋದು ಅಲಂಕಾರ ಮಾಡ್ತಿದ್ದ. ಅಂತ ಒಂದು ಭಕ್ತಿ ಮನುಷ್ಯ ಸಿದ್ಧಾರೂಢ ಏನಪ್ಪಾ ಅಂದ್ರ ಪ್ರಾಣ ತಿಳ್ಕೊಂಡಿದ್ರು. ಅಂತ ಒಂದು ಏನಪ್ಪಾ ಅಂದ್ರ ಆ ಹೆಣ್ಮಗಳು ಏನ ಹಾವು ಕಡ್ದಿತ್ತಲ್ರಿ, ಅವ್ರಂದ್ರು ಈ ಆದ್ರ ಬಾವಿ ಒಳಗ್ ನೀರ್ ತಂದು ಕುಡಿಸಿದೆ ಅಂದ್ರ ನಾಳೆ ಸತ್ತಳಂದ್ರ ಹ್ಯಾಂಗ್ ಮಾಡ್ತಿ ಅಂದ್ರ, ನಾಳೆ ಸತ್ತಳಂದ್ರ ನಂದೆಲ್ಲ ಆಸ್ತಿ ಆಕಿ ಅವ್ರ ಮನಿಗ್ ಹಚ್ತೀನಿ ಆತಂದ. ಅಂದ್ರ ಎಷ್ಟು ದೃಢ ನಿಶ್ಚಯ ಇರ್ಬೇಕು. ಮಹಾತ್ಮರ ಸಂಘದಾಗ ಬಂದ ಮ್ಯಾಗ ಏನಾಗ್ಲಕ್ಕಿಲ್ಲ. ನೀನೊಲಿದರೆ ಕೊರಡು ಕೊನೋರದಯ್ಯ, ನೀನೊಲಿದರೆ ಬರಡು ಹೈನಾಗುದಯ್ಯ, ನೀನೊಲಿದ್ರೆ ವಿಷವು ಕೂಡ ಅಮೃತವಾಗುದಂದ್ರ ಅವ ಒಲದ್ರ ಕೊರಡು ಕೊನ ಅಪ್ಪೋರು ಈ ಅಪ್ಪೋರು ಜನ್ಮಸ್ಥಳ ಊರಾಗೆ ಅವ್ರಿಗೆ ಗೊತ್ತದ. ಅಪ್ಪೋರೊಬ್ರು ಮನೆ ಬಂದಿದ್ರು. ಅಪ್ಪೋರೊಬ್ರು ಮನೆ ಬಂದಾಗ ಅದು ಕಡ್ದದ್ ಒಂದು ಏನಪ್ಪಾ ಅಂದ್ರ ಗಿಡ ಇತ್ತು. ಅಪ್ಪೋರ್ ಹೋಗಿ ಅದ್ರ ಮ್ಯಾಗ ಕೈ ಇಟ್ರಂತ, ಕೈ ಇಡೋಣ ಅದು ಚಿಗಿತ್ತ ಅಂತ ಹೇಳಿ ಅವ್ರು ಈಗ ಯಾವಾಗ್ಲೂ ಹೇಳ್ತಿರ್ತಾರ. ಅವ್ರ ಮುಂದೆ ಏನೋ ಬಂತು ಅದು ತೆಗೆದು ಬಿಟ್ರ ಅವ್ರು. ಅಂದ್ರ ಗುರುನಾಥನ ಕೃಪಾ ಆದ್ರೆ ಏನಾಗಲಿಕ್ಕಿಲ್ಲ. ಮೀರಾಬಾಯಿಗೆ ವಿಷ ಕೊಟ್ಟಿರ್ಸೋದಕ್ಕೆ ಹ್ಯಾಂಗ ಅವಕ್ಕೆ ಏನಪ್ಪಾ ಹಾಲಾಯ್ತು, ಹಾವು ಕಡಿಸ್ಬೇಕಂತ ಬಿಟ್ರೆ ಹಾರಾಯ್ತು. ಹಂಗ ಗುರುಗಳ ಕೃಪಾ ಆದ್ರ ನೀನೊಲಿದ್ರೆ ಕೊರಡ ಕೊನರ್ದಯ್ಯ, ನೀನೊಲಿದ್ರೆ ಬರಡು ಏನಾಗುದರಿ, ನೀನೊಲಿದ್ರೆ ವಿಷ ಅಮೃತ ಆದಂಗ. ಹಿಂಗ ಲಕ್ಷಣ ಸಿದ್ಲಿಂಗ ಮತ್ತೆ ಸಿದ್ಧಾರ್ಥ ಮತ್ತೆ ಎಲ್ಲ ಇವ್ರೆಲ್ಲ ಗೊಡ್ಡಾಕಳಿಗೆಲ್ಲ ಹಾಲು ಹಿಂಡದವ್ರ ಅದಾರ. ಅಂತ ಒಂದು ಮಹಾತ್ಮರು ಏನಪ್ಪಾ ಅಂದ್ರ ಅಂತ ಮಹಾತ್ಮರ ಸನ್ನಿಧಾನ ಅಂದ್ರ ಯಾರ್ಯಾರು ಬರ್ತಾರ ಅಂದ್ರ ಗುರುನಾಥ ರೂಢರಿಗೆ ಏನಾಯ್ತಪ್ಪ ಅಂದ್ರ ಸ್ಥಿತಪ್ರಜ್ಞರಾದ್ರು. ಅವ್ರ ಸ್ಥಿತಪ್ರಜ್ಞ ಯಾರ್ಯಾರ ಮ್ಯಾಗ ನೋಡ್ಯಾರ ದೃಷ್ಟಿ ಹಾಕ್ಯಾರ ಅವ್ರೆಲ್ಲಾ ಉದ್ಧಾರ ಆಗಿ ಹೋಗ್ಯಾರ ಗುರುನಾಥರು. ಒಬ್ಬರಿಗೆ ಏನಪ್ಪಾ ಅಂದ್ರ ಒಮ್ಮೆ ಅವನಿಗೆ ಬಹಳ ಕಾಮ ಬಹಳ ಕಾಡ್ಲಕತ್ತಿತ್ತ. ಕಾಡ್ಲಕತ್ತಾನ ಏನಪ್ಪಾ ಅಂದ್ರೆ ಹ್ಯಾ ಮಾಡ್ಬೇಕು ಗುರುನಾಥ ಅಂತೇಳಿ ಗುರುನಾಥರು ಕೌಪಿನ ಹಿಂಡಿ ಕುಡಿದ್ರೆ ಅವನ ಕಾಮ ಎಲ್ಲ ಹೋಗ್ಬಿಟ್ಟಿತ್ತ. ಅಂತ ಒಂದು ಅವರಲ್ಲಿ ಶಕ್ತಿ ಇತ್ತು. ಗುರುನಾಥರುಡ ಅಪ್ಪನ ಬಲ್ಲಿ ಯಾರ್ಯಾರು ಅವ್ರಿಗೆ ಎಂದು ಉಣ್ಬೇಕ ಅನಸ್ತಿದ್ದಿಲ್ಲ, ತೊಡ್ಬೇಕ ಅನಸ್ತಿದ್ದಿಲ್ಲ, ಶಿವಾನಂದ ಭಾರತಿ ಅಪ್ಪಾಜಿಯವರು ಅವ್ರದ್ದು ಸೇವೆ ಮಾಡಿರತ್ತ. ಅವ್ರ ಸೇವೆ ಮಾಡಿದ್ರ ಅವ್ರ ಬಲ್ಲಿ ನೋಡಿದ್ರಿ ಎಂತ ಲಕ್ಷಣ ಅಂದ್ರ ಶಿವಾನಂದ ಭಾರತಿ ಅಪ್ಪಾಜಿ ಅವರಲ್ಲಿ ನೀವು ನೋಡ್ಬೇಕು ಅವರಲ್ಲಿ ಒಂದು ಸ್ಥಿತಿ. ಅವ್ರದ್ದು ಒಮ್ಮೆ ಕತ್ತಿ ನಮ್ ಮುಂದೆ ಹೇಳಕತ್ರ ಅಂದ್ರ ಎರಡೆರಡು ತಾಸ್ತನ ಅವ್ರದ್ ಬಗ್ಗೆ ಹೇಳ್ತಿದ್ರ ಅಪ್ಪಗಳು. ಯಾವಾಗಾರ ಖಾಲಿ ಕೂತೇವು ಸೇವೆ ಮಾಡಕ್ ನಾವು ಓದ್ತಿದ್ವಲ್ಲ, ಅವಾಗ ಹೇಳ್ತಿದ್ರ ಅಪ್ಪಗಳು ಹಿಂಗಿಂಗ ಅಲ್ಲಿ ಬೆಂಗಳೂರಾಗ ಮಾತಾಡ್ಕೋತ ಕೂತಾಗ ಗುರುನಾಥರ ಬಗ್ಗೆ ಎರಡೆರಡು ಮೂರ್ ಮೂರ್ ತಾಸು ಹೇಳಿದ್ರು ಅಪ್ಪೋರು. ನಾವು ಎಲ್ಲರೂ ಕೇಳಿ ಅದೆಲ್ಲ ಟೇಪ್ ಮಾಡಿ ಇಟ್ಕೊಂಡ್ರು. ಅಂತ ಒಂದು ಮಹಿಮಾ ಪುರುಷಂದ ಇವತ್ತೇನಪ್ಪಾ ಅಂದ್ರ ಅಧ್ಯಾಯ ಐತಿ ಬೀದರ್. ಅವಾಗ ಏನಾಯ್ತಪ್ಪ ಅಂದ್ರ ಅನಂತ ಜೀವಿಗಳು ಉದ್ಧಾರ ಆದ್ರು ಗುರುನಾಥರ ಕಾಲಕ್ಕ, ಸಿದ್ಧಾರೂಢ ಕಾಲಕ್ಕ. ಮೊದಲು ಸಿದ್ಧಾರೂಢ ಏನಪ್ಪಾ ಅಂದ್ರೆ ಶಿವನಾಮ ಅಂತಾರ ತೊಟ್ಟು ಸಿದ್ಧಾರೂಢ ಏನ್ ಮಾಡಿದ್ರು, ಆತ್ಮ ಗುರುನಾಥರು ದೃಷ್ಟಿ ಕೊಟ್ರು. ಗುರುನಾಥರು ದೇಹ ಬಿಟ್ಟು ವರ್ಷನೇ ಪರಮ ಪೂಜ್ಯ ಅಪ್ಪಾಜಿಯವರು ಹುಬ್ಬಳ್ಳಿ 62ನೇ ಇಸ್ವಿ ಹೋಗ್ಯಾರ ಅವ್ರು. ಅಂದ್ರ ನಾವು ಹುಟ್ಟಿದ್ದ 62ನೇದಾಗೆ ಯಾವಾಗ ಹೋಗಿದ್ರ ನಮ್ಮ ಊರಿಗೆ ಅವ್ರ ಗುರುಗಳ ಜೊತೆ ಬಂದಿದ್ರ ಅಂದ್ರೆ ಹೇಳ್ತಿದ್ರ. ಆ ಇಸ್ವಿ ಅದೇ ರೂಪ ಏನಪ್ಪಾ ಅಂದ್ರೆ ಗುರುನಾಥರ ರೂಪನೇ ನಮ್ ಬೀದರ್ ಅಪ್ಪವ್ರು ತಗೊಂಡ್ ಬಂದ್ರು. ಅವರು ಅನಂತ ಜೀವಗಳು ನಿಮ್ಮೂರಾಗೆ pravachana ಹೇಳಾಗ ಯಾವ ಕಳು ಮಾಡಿದ್ನತ್ತ, ನಾ ಹಿಂಗ್ ಕಳೆ ಮಾಡಿ ಬನ್ರಿ ಅಪ್ಪ ಅಂತ ಹೇಳಿ ಅವನೇ ಬಂದ್ ಹೇಳ್ದಾಗ ಅವ ಅಂದ್ರ ತನ್ನ ತಪ್ಪು ಒಪ್ಕೊಂಡು ಸದ್ಗುರು ಕೃಪಾಕ ಪಾತ್ರ ಅಂದಲ್ಲ. ಅದು ಏನಂದ್ರ ಅದು ಹೇಳ್ದ ಗೌಡ್ರಿ ನಿಮ್ ಸುಭಾಷ್ ಗೌಡ್ರಿ ನಿಮ್ ಊರಾಗೆ ಪವಾಡ ಆಗ್ಯದ ಏನಪ್ಪಾ ಅಂದ್ರೆ ಎಲ್ಲಾ ಅನ್ನ ಧಾನ್ಯ ಖರ್ಚು ಮುಗಿದಿತ್ತತ್ತ, ಇನ್ನು ಮುಂದೆ ಹ್ಯಾಂಗ್ ಮಾಡ್ತೀವ ಗೌಡ ಅಂತ ಹೇಳಿ ಅಪ್ಪವ್ರು ಬಂದು ಎಲ್ಲಾ ಸಾಮಾನ್ಯ ದೃಷ್ಟಿಯಿಂದ ನೋಡಿ ಮಾಡಿದ್ರ ಏನಪ್ಪಾ ಅಂದ್ರ ಎಲ್ಲಾ ಅವಾಗ ಬೀದರ್ದಾಗ ಮಠ ಇರ್ಲಿಲ್ಲ, ಎಲ್ಲಾ ಸತ್ಸಂಗ ಮಾಡಿ ಅವಾಗ ಗೌಡ ಅಂದ್ರ ಗೌಡ್ರು ಸುಭಾಷ್ ಗೌಡ್ರು ಇಂಥವ್ರು ಇದ್ರತ್ತ ಇಷ್ಟೆಲ್ಲಾ ಮಠ ಆಗ್ಲಕ್ಕಾದ್ರ ಇಷ್ಟೆಲ್ಲಾ ಈ ಊರಿನ ಸದ್ಭಕ್ತರು ಸುಭಾಷ್ ಗೌಡ್ರ ಕಾರಣ. ಏನಪ್ಪಾ ಅಂದ್ರ ಸುಭಾಷ್ ಗೌಡ್ರ ಅಂದ್ರತ್ತ ಸತ್ಸಂಗ ಕಂಬಿತ್ತಂದ್ರ ನನ್ನ ಹೊಲ ಮಾರ್ತೀನಿ ಅಂದಿದ್ರತ್ತ ಅವ್ರು. ಅಂದ್ರ ಅಂತ ಧೈರ್ಯ ಬೇಕಲ್ರಿ. ಅದಕ್ಕಾಗಿ ಏನಪ್ಪಾ ಅಂದ್ರ ಅವ್ರದೊಂದ್ ಭಕ್ತಿ ಮೆಚ್ಚಿ ಇದ್ದುದೇ ವೈದ್ಯದಿಂದ ಎಲ್ಲಾ ಉಳಿದ ಪ್ರಸಾದ ಒಯ್ದು ಹುಬ್ಬಳ್ಳಿ ಕೊಟ್ಟು ಬಂದ್ರತ್ತ. ಅಂತದೇನಪ್ಪಾ ಅಂದ್ರ ಅಂತ ಸದ್ಗುರುಗಳ ಕೃಪಾ ಆಯ್ತಂದ್ರ ಏನಾಗ್ಲಕ್ಕಿಲ್ಲ. ಅದಕ್ಕಾಗಿ ಚಲವಾದಿಯವರು ಅಂತ ಹೇಳಿ ಒಬ್ರು ಆಗಿ ಹೋಗ್ಯಾರ. ಸಿದ್ದಾರೂಢಪ್ಪ ನಮ್ ಬೀದರಪ್ಪ ಅವ್ರ ಶಿಷ್ಯರು. ಅಪ್ಪವ್ರು ಭೀಮರಾಯನ ಗುಡಿಗೆ ಪ್ರವಚನಕ್ಕೆ ಹೋಗ್ತಿದ್ರು. ಪ್ರವಚನಕ್ಕೆ ಹೋಗ ಅವ ದೊಡ್ಡ ಆಫೀಸರ್ ದಿನನಿತ್ಯ ಎಲ್ಲರೂ ಬರೋರು. ಅವ್ರ ನಮ್ದು ದೇಸಾಯರು ಅಲ್ಲಿ ಎಲ್ಲರೂ ನಡ್ರಿ ಅಪ್ಪರ ಪ್ರವಚನದ ನಡ್ರಿ ಅಪ್ಪರು. ಅವ ಮಸ್ತ್ ಕುಡುದು ತನ್ನ ಲೋಕದಾಗೆ ತಾಯರವ. ಈಗ ಕುಡಿಯೋದು ಹೆಚ್ಚಾಗ್ಬಿಟ್ಟದ. ದುಶ್ಚಟಕ್ ಬಹಳ ಮಂದಿ ಅಂಟ್ಕೊಳಕತ್ಯಾರ. ಅಂತ ದುಶ್ಚಟದಿಂದ ಸತ್ಸಂಗ ಮಾಡಿ ಅಂತ ದುಶ್ಚಟಕ ಅಂಟ್ಕೋಬೇಡ್ರಿ, ಒಳ್ಳೆ ಸತ್ಸಂಗ ಮಾಡ್ರಿ. ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲತತ್ವ, ನಿಶ್ಚಲತತ್ವೇ ಜೀವನ್ ಮುಕ್ತಿ. ನಮ್ಮ ಜೀವನ್ ಮುಕ್ತಿ ಪ್ರಾಪ್ತಿ ಆಗಬೇಕಾದ್ರ ಇಂಥ ಸತ್ಸಂಗದಾಗೆ ಬೇಕು. ಆಕೆ ಏನ್ ಹೇಳಿದಂದ್ರ ಅರಸರ ಮನೆಯ ಅರಸಿಯಾಗುವುದಕ್ಕಿಂತ ಶಿವಭಕ್ತರ ಮನೆಯ ತೊತ್ತಾಗಿರ್ಸಂದ್ರ. ಅರಸರ ಮನ್ಯಾಗ ಏನ್ ಮಾಡ್ತಾರಂದ್ರ ಅದು ಬಾಟ್ಲಿ ತೊಂಬ, ಅದು ತೊಂಬ, ಇದು ತೊಂಬ ಇಂಥದೇ ಕೆಲಸ ಹತ್ತಾರ. ಶಿವಭಕ್ತರ ಮನೆಗೆ ನಾವು ಸೇವೆ ಮಾಡ್ಲಕತ್ತೀವಿ ಅಂದ್ರ ಅವ್ರ ಏನ್ ಹಚ್ತಾರಂದ್ರ ಪತ್ರಿ ತಗೊಂಡ್ ಬಾ, ಹೂವು ತಗೊಂಬಾ, ನೀರ್ ತಗೊಂಡ್ ಬಾ, ನಿನಗ್ ಒಳ್ಳೇದನ್ನೇ ಸಂಸ್ಕಾರ ಕೊಡ್ತಾರ.
ಇವತ್ತ ಬೇನೂರ್ ಗೌಡ್ರ ಮನಿಗೆ ಬರಾಕ್ ಹೋಗಿದ್ದೆ ನಾನು. ಹೋದಾಗ ಅವ್ರ ಮನೆ ಒಂದ್ ಇಟೀಟ ಸಣ್ಣ ಹುಡುಗ ಅದ. ಅಂದ್ರೆ ಸಂಸ್ಕಾರ ಅನ್ನೋದು ಹೆಂಗಿರ್ತದ ಮಕ್ಕಳಿಗೆ ಅನ್ನೋದು ಹೇಳ್ತೀನಿ. ನಮ್ಮ ಮನ್ಯಾಗ ತಾಯಿ ತಂದೆ ನಾವ್ ಚಲೋ, ನಾವ್ ಮಕ್ಕಳ ಸಲುವಾಗಿ ತ್ಯಾಗ ಮಾಡೇಬೇಕು. ನಮ್ಮ ಮಕ್ಕಳು ಚಲೋ ಆಗ್ಬೇಕಂದ್ರೆ ನಾವೆಲ್ಲ ಇದ್ದ ದುರ್ಗುಣಗಳು ತ್ಯಾಗ ಮಾಡಿದ್ರೆ ನಮ್ಮ ಮಕ್ಕಳು ಶಾಣೆ ಆತಾವ. ಇಲ್ಲಿಕಂದ್ರೆ ನಿಮ್ಮನ್ನ ಫಜೀತಿ ಮಾಡಿ ತೆಗಿತಾವ. ಆ ಒಂದ್ ಇಟೀಟೆ ಸಣ್ಣ ಹುಡುಗ ಅದ. ಅವ ಇಬ್ಬರು ಅಣ್ಣತಮ್ಮರ ಸಣ್ಣ ಎರಡು, ಒಂದು ದೊಡ್ಡದ ಒಂದ್ ಸಣ್ಣದದ. ಅದ ಏನ್ ಹೇಳ್ತು ದೊಡ್ಡವ ಅಂದ್ರ, ಇದನ್ನ ಮುತ್ಯನ ಆಸ್ತಿ ನಂದೆಲ್ಲಾ ಒಟ್ಟು ನನಗಾಗತ್ತದ, ನೀ ಹ್ಯಾಂಗ್ ಮಾಡ್ತೀಯ ಅಂತ ಕೇಳಿದಂತ. ನಾನು ಶಿವಕುಮಾರ ಸ್ವಾಮಿ ಆಗತ್ತೀನಿ ಅಂತ ಹೇಳಿದಂತ. ಆ ಹುಡುಗಂತೂ ನಾ ಶಿವಕುಮಾರ ಸ್ವಾಮಿ ಆತೀನಿ, ನನ್ನ ಮಠ ಏಸು ಅಪ್ಪವ್ರ ಮಠ ಇದ್ದುದ್ದೆಲ್ಲ ನನ್ನ ಮಠನೇ ಅದಾವ ಅಂದ್ರ. ಮನುಷ್ಯನೊಳಗ್ ಸಂಸ್ಕಾರ ಬೇಕು. ಒಳ್ಳೇದೊಂದ್ ಮಕ್ಕಳಿಗೆ ನಮ್ಗೆ ಸಂಸ್ಕಾರ ಸಿಕ್ತಂದ್ರ ಏನಾಗ್ತದ ಅಂದ್ರ, ಅವ್ರ ಚಲವಾದಿಯವ್ರಿಗೆ ಏನಾಯ್ತಪ್ಪ ಅಂದ್ರ, ಎಲ್ಲರೂ ನಡ್ರಿ ನಡ್ರಿ ಅಪ್ಪವ್ರ pravachana ನಡೆದ ಅಂತ ಅಂದಾಗ, ಇವ ಸಾಕ್ಷಾತ್ ಸಿದ್ಧಾರೂಢನ ಅವತಾರ ಇದ್ದಂದ್ರ ನನ್ನಲ್ಲಿದ್ದ ದುಷ್ಟ ಗುಣಗಳು ಹೋಗ್ಬೇಕು ಅಂದ್ರ ಅವ್ರ ಕೈಲಿ ನಾ ದೀಕ್ಷಾ ತಗೋತೀನಿ, ಅವ್ರಿಗೆ ನಾ ಶರಣಾಗತರಾಗ್ತೀನಿ ಅಂತ ಹೇಳಿ ಕಿಶಿಂದ ಏನ್ ಮಾಡಿದ್ದಪ್ಪ ಅಂದ್ರ, ಅವತ್ತು ಬಂದ pravachana ಅಂತ ಕೂತ, ಬಹುಶಃ ಕುಡ್ದು ಬಂದೇ ಕೂತ, ನಾವು ದೂರ ಕುಡ್ದು ಬಂದೇ ಕೂತಿದ್ದ. ಹೋಗಿ ಮನ್ಯಾಗ ಅವ್ನಿಗೆ ಏನಪ್ಪಾ ಅಂದ್ರ ಅವನಿಗೆ ಪರಿಣಾಮ ಆಗುವಂತ ಅವತ್ ಯಾರ್ಯಾರು ಬರ್ತಾರ ನಮ್ಮ ಮ್ಯಾಗಿಂದ ಹೇಳ್ಯಾರ ಅಂತ ಇರ್ತಾರ. ಅಪ್ಪೋರು pravachana ಮಾಡ್ಲಕತ್ತ ಇವತ್ತ ನನ್ ಮ್ಯಾಗಿಂದ ಹೇಳ್ಯಾರ ಅಪ್ಪೋರು ಅಂತೇಳಿ ಅವನಿಗೆ ಪರಿಣಾಮ ಆಗಿ ಏನ್ ಮಾಡಿದಂದ್ರ, ದಿನಕ್ಕೆ ಏನಪ್ಪ ಅಂದ್ರ 5-5 ಸಾವಿರ 10-10 ಸಾವಿರ ಖರ್ಚು ಮಾಡವ. ಅವತ್ ಅಪ್ಪೋರ್ pravachana ಕೇಳ್ಯಾರ ಮಾಡ್ದ ಕುಡಿದೇ ಬಿಟ್ಬಿಟ್ಟ. ಕುಡಿದ್ ಬಿಟ್ಟು ಅಪ್ಪೋರ್ ಕೈಲಿ ದೀಕ್ಷಾ ತಗೊಂಡು ಅವ್ರು ಒಳ್ಳೆ ಒಂದು ಅವ್ರ ಅಕ್ಕಂಗಿಯರು ಕೂಡ ದೊಡ್ಡ ದೊಡ್ಡ ಆಫೀಸರ್ ಅದಾರ. ಎಂತ ಒಬ್ಬರು DC AC ಅಂತಿಂತವ್ರ ಆಗ್ಯಾರ. ಆ ಸದ್ಗುರುಗಳ ಸನ್ನಿಧಾನಕ್ ಬಂದ ಮ್ಯಾಗ ಅಂತದೊಂದ್ ಏನಪ್ಪಾ ಅಂದ್ರ ಸತ್ಸಂಗ ಮಾಡಿದ್ರು. ಆಲಿಮಟ್ಟಿ ಒಳಗ 7 ದಿನ ಸತ್ಸಂಗ ಮಾಡಿ ಪರಮ ಪೂಜ್ಯ ಅಪ್ಪಾಜಿ ಅವ್ರು ಕರೆಸಿ ಬೆಳ್ಳಿ ತುಲಾಭಾರ ಮಾಡ್ದವ್. ಅಂದ್ರ ನಾ ಕುಡಿದ್ರೆ ಎಷ್ಟ್ ಹಾಳಾಗ್ತಿತ್ತು ಅಂತ ಅನ್ನೋದು ಲೆಕ್ಕ ಮಾಡಿ ತೆಗೆದಿಟ್ಟು ಅವನ ದಿನನಿತ್ಯ ಎಷ್ಟು ಕುಡಿತಿದ್ನಲ್ಲ ಅಂತೇಳಿ ಅದೊಂದು ಸದ್ಗುರುಗಳು ತೆಗೆದಿಟ್ಟು ಬೆಳ್ಳಿ ತುಲಾಭಾರ ಮಾಡ್ದಂತವ್ರು. ಅನಂತ ಇವ್ರ ಅಪ್ಪವ್ರಿಗೆ ಗೊತ್ತದ ಜಗದಂಬೆ ಅಂತ ಹೇಳಿ ನಾಗ್ಪುರದಾಗ ಅದಾರ. ಅವರು ಕೂಡ ಹಿಂಗೆ ಇದ್ರು ಇನ್ಸ್ಪೆಕ್ಟರ್. ಅಪ್ಪವ್ರು ಬಂದಾಗ ಅವ ಅಪ್ಪವ್ರು ಬೇಡ್ಕೊಂಡು ನಂದೆಲ್ಲಾ ಹೋಗ್ಲಿ ದುಶ್ಚಟ ಅಂತ ಹೇಳಿ ಅವ್ರು ಬೇಡ್ಕೊಂಡಾಗ ಹೋಗಿ ಏನಾತಂದ್ರ ಅಪ್ಪವ್ರು ನಾಗ್ಪುರ್ಕ್ ಬರ್ತಾರಂದ್ರ ಹಿಂದ ಮುಂದ ಗಾಡಿ ಹಚ್ಚಿ ಅಪ್ಪವ್ರನ್ನ ಕರ್ಕೊಂಡು ಹೋಗುದ್ ಸೇವಾ ತಗೊಂಡವ. ಅಂತ ಯಾರ್ಯಾರದ ಮಹಾತ್ಮರ ಸನ್ನಿಧಾನದ ಬಂದು ತಿಳ್ಕೊಂಡ್ರ ಅಂದ್ರ ಜನ್ಮ ಧನ್ಯ ಹೋಗ್ತದ, ಪಾವನ ಆಗುತ್ತದ. ಅಂತದೇನಪ್ಪಾ ಅಂದ್ರ ನಮ್ಮ ಸ್ವರೂಪಾನಂದ ಸ್ವಾಮೀಜಿಯವರು ಕೂಡ ಅವ್ರಿಗೇನಪ್ಪಾ ಅಂದ್ರ ನೌಕರಿ ಆರ್ಡರ್ ಬಂದಿತ್ತು, ಆರ್ಡರ್ದ ಕಾಪಿ ಬಂದಿತ್ತು. ಬಂದ್ರು ಕೂಡ ಏನಪ್ಪಾ ಅಂದ್ರ ಅಪ್ಪವ್ರ ಹತ್ರ ಶಿಂದಿಗೆ ಬಂದ್ರು. ಶಿಂದಿಗೆ ಬಂದು ಅಪ್ಪವ್ರ ಸನ್ನಿಧಾನದಾಗ ಬಂದು 12 ವರ್ಷಗಳ ಪರ್ಯಂತರವಾಗಿ ತಾವು ಅಭ್ಯಾಸ ಮಾಡಿ ಯಾರ್ದು ಏನ ಯಾರ ಕೈಲಿ ಏನು ಅಪೇಕ್ಷೆ ತಗೊಳ್ಳಾರ್ದೆ ಒಂದು ಸಂತ ಮಹಾತ್ಮರನ್ನಾಗಿ ಯಾರು ಮಾಡ್ಯಾರ ಅಂದ್ರ ಬೀದರ್ ಅಪ್ಪವರು ಕೃಪಾದಿಂದ ಇಂಥ ಒಂದು ಸಂತ ಮಹಾತ್ಮರಾಗಿ ಒಳ್ಳೆಯ ಪ್ರವಚನಕಾರರಾಗಿ ಸಿದ್ಧಾರೂಢಪ್ಪನ ಬೀದರಪ್ಪವ್ರದ್ದು ಸಿದ್ಧಾರೂಢಪ್ಪವ್ರದ್ದು ಪ್ರಚಾರ ಪ್ರಸಾರ ಮಾಡುವಂಥದ್ದು ಏನಪ್ಪಾ ಅಂದ್ರ ಆ ನೌಕರಿ ಈಗ ಇದ್ರ 1 ಲಕ್ಷ ರೂಪಾಯಿ ಪಗಾರ ಇರ್ತಿತ್ತು ಅವ್ರಿಗೆ, ಅದ್ರಗಿಂತ ಇನ್ನ ಹೆಚ್ಚೇ ಆಗ್ತಿತ್ತು. ಅದನ್ನೆಲ್ಲಾ ತ್ಯಾಗ ಮಾಡಿ ವೈರಾಗ್ಯದಿಂದ ತಮ್ಮದೇ ಆದ ಒಂದು ಪರಿಶ್ರಮದಿಂದ ಬಹು ಸುಂದರವಾಗಿ ಆಶ್ರಮವನ್ನು ನಿರ್ಮಾಣ ಮಾಡಿ ಕಾಯಕ ಯೋಗಿಗಳದಾರ, ಜ್ಞಾನ ಯೋಗಿಗಳದಾರ, ಯುವ ಯತಿಗಳದಾರ. ಇಂಥವ್ರ ಸತ್ಸಂಗ, ಇಂಥವ್ರ pravachana, ಇಂಥವ್ರ ಏನಪ್ಪಾ ಅಂದ್ರೆ ಇಲ್ಲಿ ಬಂದು ನಿಮ್ಮಲ್ಲಿ pravachana ಮಾಡ್ಲಕತ್ಯಾರ. ಅದು ಯಾವ ಜನ್ಮದ ಪುಣ್ಯವೋ, ಅದು ನಮ್ಮ ನಿಮ್ಮ ಭಾಗ್ಯವಂತ. ಎಲ್ಲರೂ ಬರ್ತಾರ, ಮಹಾತ್ಮರು ಹೇಳ್ತಾರ. ಭಯಂಕರ ಈಗಿನ ಮಂದಿ ಆಡಂಬರಕ್ಕೆ ನಸ್ತಾರ, ಭಯಂಕರ ಬಡಿದು ಬಾರ್ಸುದು ಹಾಡುದು. ಇಂಥ ಜ್ಞಾನದ ಮಾತುಗಳು ಸಿಗ್ಬೇಕಲ್ರಿ, ಎಲ್ಲಾ ಸಿಗ್ತದ. ನಾ ಜನ್ಮ ಮರಣ ಹ್ಯಾಂಗ ಮುಕ್ತೇನು, ಗುರುದೇವ ನಾನಾರು, ನನ್ನ ಪರಿಭವ ಏನು, ಪರಿಭವ ದುಃಖ ಇದು ಬಂತೇಕೆ ನೀನು, ಇದಕ್ ಪರಿಹಾರ ಉಪಾಯ ಐತಿ ಅಲ್ಲ ಅಂತ ಹೇಳಿ ಯಾವಾಗ ಗುರುಗಳ ಬಲ್ಲಿ ಗುರುದೇವ ಇದು ಹ್ಯಾಂಗ ನಾ ಜನ್ಮ ಮರಣದ ಮುಕ್ತರಾಗಬೇಕು. ಅನಂತ ಏನಪ್ಪ ಸಿದ್ಧಾರೂಢ ಅಪ್ಪನ ಅನಂತ 1 2 4 ಸಾವಿರಾರು ಪವಾಡಗಳದಾವ. ನೀವೆಲ್ಲರೂ ಬಂದಿರ, ನಿಮಗೂ ಕೂಡ ಸಿದ್ಧಾರೂಢಪ್ಪಂದು ಅನುಭವ ಅದ. ಯಾರ್ಯಾರು ಯಾವ ದೇವ್ರಿಗೆ ನಂಬ್ರಿ, ದೇವಿಗರೇ ನಂಬ್ರಿ, ಶಂಕರಲಿಂಗ ಮುತ್ಯ ನಂಬ್ರಿ, ಮತ್ತೆ ಅಲ್ಲಿ ನಿಮ್ಗೆ ಹ್ಯಾಂಗರೆ ಉರಿ ಹೇಳ್ತಿರ್ತಾರ. ಬಣಮಿಗೆ ಉರಿ ಹತ್ತ ಅಂದ್ರ ಚಲೋ ನೀರ ಕೆಟ್ಟ ಯಾ ನೀರ್ ಯಾಕಾದ್ರ ಆರಿದ್ರ ಸಾಕಾಗ್ಯದ. ಹಾಂಗ ನೀವ್ ಎಲ್ಲೇ ಹೋರಿ ನಿಮ್ ಉದ್ಧಾರ ಮಾಡ್ಕೋರಿ. ಈ ಜನ್ಮ ಮರಣದಿಂದ ನಾವು ಮುಕ್ತರಾಗಬೇಕಂದ್ರ ಇಂಥ ಅಮೂಲ್ಯವಾದ ಮಾನವ ಜನ್ಮ ನಾವು ತಾಯಿ ಹೊಟ್ಟಿಯೊಳಗಿದ್ದಾಗ ನಾವೆಲ್ಲರೂ ಏನು ಪ್ರಮಾಣ ಮಾಡಿ ಬಂದಿರ್ತಾವ. ಹೊರಗ್ ಬಂದ ಮ್ಯಾಗ ಕೂಸ 8 ತಿಂಗಳಾದ ಮ್ಯಾಗ ಕೂಸ ಹೇಳ್ತದ ತನ್ನ ಹೊರ ಒಳ ಅಲ್ಲಿ ಭಯಂಕರ ಪ್ರಾರ್ಥನೆ ಮಾಡ್ತದ, ಪರಮಾತ್ಮ ಇದೊಂದ್ಸರಿ ಹೊರಗಾಕು, ಇದೊಂದ್ಸರಿ ಹೊರ ಹಾಕಿರ ನೋಡ್, ನೀ ಹೊರಗಾಕಿ ಭಯಂಕರ ಪ್ರಾರ್ಥನೆ ಮಾಡಿದಾಗ ಪರಮಾತ್ಮ ಬೋಳೆ ಶಂಕರ ಹ್ಞೂ ಅಂದ್ಬಿಟ್ಟ. ಹ್ಞೂ ಅನ್ನೋ ಹೊರಗ್ ಬಂದು ಇದು ಹೊರಗಿಂದ ಏನು ಸೂಲ್ಗಿದ್ದ ಗಾಳಿ ಬಿಡಿತು, ಅವ ಎಲ್ಲ ನೆಪ್ಪಾರಿ ಬಿಡ್ತಾನ. ಅದಕ್ಕೆ 11 ತಿಂಗಳ ನೀ ಏನಾರ ಮಾಡ ಪುಣ್ಯಾತ್ಮ, ಇದೊಂದ್ ತಿಂಗಳ ಶ್ರವಣ ಮಾಡು, ಶ್ರಾವಣ ಮಾಸ ಅದ, ಇದು ಕೇಳೋದ್ರಿಂದ ಏನಪ್ಪಾ ಅಂದ್ರ ನಾವು ಮುಕ್ತರಾಗ್ತೀವಿ. ಇಂಥ ಒಂದು ಸತ್ಸಂಗ ಮಾಡುವುದರಿಂದ ಇಲ್ಲೇ ಅನಂತ ಬೀದರ ಅಪ್ಪುರ್ ದೃಷ್ಟಾಂತ ಆಗ್ಯಾವ, ಸಿದ್ಧಾನಂದರು ದೃಷ್ಟಾಂತ ಆಗ್ಯಾವ, ಸಿದ್ಧಾರೂಢ ದೃಷ್ಟಾಂತ ಆಗ್ಯಾವ. ಕೈವಲ್ಯಾನಂದ ಸ್ವಾಮಿಗಳು ಬಹಳ ಜ್ಞಾನಿ ಇದ್ರು. ಏನ್ ಮಾಡ್ಬೇಕು ಶರೀರಪ್ಪ ಅಂದ್ರೆ ಶರೀರ ಧರ್ಮ ಯಾರ್ದ ಯಾವಾಗ ಹೋಗ್ತದ ಗೊತ್ತಿರ, ಗಾಳಿ ಬಿಟ್ಟಾಗ ತೂರಿಕೊಳ್ಳಿ, ಗಾಳಿ ನಿಮ್ಮ ಸ್ವಾಧೀನವಲ್ಲವೇ ಅನ್ನಂಗ ಈ ಶಿವಶರಣರೆಂಬ ಗಾಳಿ ಬಿಟ್ಟಾಗೆ ನಾವು ತೂರಿಕೊಳ್ಬೇಕಾಗ್ತದ. ಅಂತ ಸಂತ ಮಹಾತ್ಮರು ನಿಮ್ಮ ಊರಲ್ಲಿ ಅನಂತ ಜ್ಞಾನಿಗಳು, ಕವಿಗಳು. ಈ ಅಗರ್ಕೇಡಪ್ಪ ಅಂದ್ರ ಭಯಂಕರ ಎಲ್ಲದ್ರಾಗ ಎತ್ತಿದ ಕೈಯ. ಯಾರೇ ಬರ್ಲಿ, ಯಾವ ಧರ್ಮದವರು ಬರ್ಲಿ, ಯಾವ ಸ್ವಾಮೀಜಿಯವರು ಬರ್ಲಿ, ಎಲ್ಲರನ್ನು ಪ್ರೀತಿ ಮಾಡುವಂತ ಊರಾದ ಯಾವ್ದಾದ್ರು ಇದ್ರ ಅದು ಅಗರ್ಕೆಡೆ ಐತಿ. ಅಂತ ಊರಲ್ಲಿ ನೀವು ಜಗದ್ಗುರು ಸಿದ್ಧಾರೂಢ purana ಹಾಗೂ ಕೈವಲ್ಯ ಪದ್ಧತಿ ನಮ್ಮ ಸಿದ್ಧಾನಂದ ಸ್ವಾಮಿಗಳು ಬಹಳ ಸಮಾಧಾನ ವಿನಯ ಮೂರ್ತಿಗಳದಾರ, ದಯಾಶೀಲರದಾರ. ಅಂತವ್ರು ಕೂಡ ಈಗ ಸ್ವಾಮೀಜಿಯವರು ಸಿಗೋದು ಬಹಳ ಕಠಿಣ ಅದ. ಅವರೆಲ್ಲ ನಿಮ್ಮ ಮಕ್ಕಳಿದ್ದಂಗ, ಮಕ್ಕಳಿಗೆ ನೀವು ಹ್ಯಾಂಗ್ ಮಾಡ್ತೀರಿ ಹಂಗ. ಒಬ್ಬಾಕಿ ಅಪ್ಪವ್ರಿಗೆ ಶಶಿ ಅಂತ ಒಬ್ಬಕಿದ್ರು ಅಮ್ಮನ್ ನಗರದವ್ರು. ಅವ್ರಿಗೆ ಏನಪ್ಪಾ ಅಂದ್ರ ಬಂಗಾರ ಕಿರೀಟ ಮಾಡಿಸಿದ್ರು. ಬಂಗಾರ ಏನು ಹುಚ್ಚ ಮಂದಿ ಅಂದ್ರ ಊರನವ್ರು ಏನು ಹುಚ್ಚಿ ಗಿಚ್ಚಿದೆ ಅಂದ್ರೆ ಸಾಧು 1 ಕಿಲೋದ್ ಬಂಗಾರ ಕಿರೀಟ ಮಾಡ್ಸಂಗ ನೀನು ತಿಳಿತದ ಇಲ್ಲ ಅಂತ ಕೇಳಿದ್ರು. ಅಂದ್ರ ನನ್ನ ಮಕ್ಕಳಿಗೆ ಹ್ಯಾಂಗ ನೋಡಿ ಮಾಡಿ ನಾ ಆನಂದ ಪಡಿತೀನಿ, ಹಂಗ ಸದ್ಗುರುಗಳಿಗೆ ನೋಡಿ ಮಾಡಿ ಯಾಕೆ ಆನಂದ ಪಡಿಬಾರ್ದು ಅಂತ ಹೇಳಿ ಮಾಡಿದ್ರ ಅವ್ರು ಮಾಡಿದ್ರೆ ಏನಪ್ಪಾ ಅಂದ್ರ ಅದು ಅಪ್ಪವ್ರು ಇಟ್ಕೊಳ್ಳಿಲ್ಲ. ಬೀದರ್ದಾಗ ಆಯುರ್ವೇದ ಕಾಲೇಜ್ ಮಾಡಿದ್ರು. ಅವಾಗೆಲ್ಲ ರೊಕ್ಕದೆಲ್ಲ ಬಹಳ ಪ್ರಾಬ್ಲಮ್ ಇದ್ದ ಕಾಲಾಗ ಏನ್ ಮಾಡಿದ್ರಂದ ಆ ಬಂಗಾರ ಕಿರೀಟ ಮಾರಿ ಕಾಲೇಜ್ ಹಾಕಿ ಅವ್ರು ಬೆಳ್ಳಿ ಕಿರೀಟ ಬಂಗಾರ ನೀರು ಕೊಟ್ಟ ಕಿಶಿಂದ ಏನ್ ಮಾಡಿದ್ರ ಅಂದ್ರ ಕಾಲೇಜನ್ನು ಬೆಳೆಸಿದ್ರು. ಅಂತ ಭವ್ಯವಾದ ಮಠ ಆಗ್ಬೇಕಾದ್ರ ಆ ಸಿದ್ಧಾರೂಢಪ್ಪನೇ ಕೃಪಾ. ಅವ್ರ ಅಂತಾರ ಯಾವ್ರ ದೃಷ್ಟಾಂತ ಇವ್ರ ದೃಷ್ಟಾಂತ ಯಾಕ್ರಿ, ನಮಗೇ ಅನಂತ ದೃಷ್ಟಾಂತ ಆಗಿವತ್ತ ಅಪ್ಪವ್ರ ಅಂತಾರ. ಅಂತ ಒಂದು ಭವ್ಯವಾದ ಮಠ ಆಗ್ಬೇಕಾದ್ರ ಸಿದ್ಧಾರೂಢಪ್ಪನೇ ಕೃಪಾ. ಎಲ್ಲರ ಮ್ಯಾಗ ನಮ್ಮೆಲ್ಲರದ್ದು ಏನಪ್ಪಾ ಅಂದ್ರ ಸ್ವರೂಪಾನಂದ ಸ್ವಾಮೀಜಿಯವ್ರಿಗಾಗ್ಲಿ, ಸಿದ್ಧಾನಂದ ಸ್ವಾಮೀಜಿಯವ್ರಿಗಾಗ್ಲಿ, ನಮಗಾಗ್ಲಿ ಏನಪ್ಪಾ ಅಂದ್ರ ಆ ಸಿದ್ಧಾರೂಢಪ್ಪನೇ ಕೃಪಾ. ನಮ್ಗ್ಯಾರು ಕೇಳ್ತಿದ್ರಿ ಅಪ್ಪವ್ರ ಸನ್ನಿಧಾನದಾಗ ಮಾಡಿದ್ರ ಊರಾಗಿದ್ದೇವ ಅಂದ್ರ ಒಂದ್ ನಾ ಒಂದೆರಡು ಹಡದೇವನು ಆಗಿದ್ದೇನು. ಇಲ್ಲಿ ಎಷ್ಟು ಮಂದಿ ಪ್ರೀತಿ, ಎಷ್ಟು ಮಂದಿ ಭಕ್ತಿ, ಜಾತ್ಯತೀತ ಜಗದ್ಗುರು ಸಿದ್ಧಾರೂಢಪ್ಪನ ಸನ್ನಿಧಾನದಾಗ ಬಂದಿವಿ ಅಂದ್ರ ಅನಂತ ಏನಪ್ಪಾ ಅಂದ್ರ ಜನ್ಮದ ಪುಣ್ಯ ಐತಿ. ಅಂತ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಪ್ಪಾಜಿಯವರು, ಬೀದರ್ ಅಪ್ಪಾಜಿಯವರು ನಮ್ ಸಿಕ್ಕಾರ ಅಂದ್ರ ನಾವೆಲ್ಲರೂ ಪುಣ್ಯ ಮಾಡಿ ಬಂದೀವಿ. ಅಂತ ಸದ್ಗುರು ಸ್ಥಾನದಾಗ ತನುಮನದಿಂದ ಸೇವಾ ಮಾಡಿ ನೋಡ್ರಿ. ನಿನ್ನೆ ಹೆಣ್ಮಕ್ಳದೇ ಹೆಸರು, ಗಂಡ್ಮಕ್ಳದ್ ಒಂದು ಹೆಸರೇ ಕೇಳಿಲ್ಲ ನಾವು. ಏನಿರುದೆಲ್ಲ ತಾಯಿ ಅಂದ್ರೆ ಕೈಗೈತಿ. ಇದು ಏನ್ ದೊಡ್ಡ ಆಗದ್ರಿ ಪತ್ರೆ ಹಾಕುದು. ಅವನು ನೀವೆಲ್ಲರೂ ಮನಸ್ಸು ಮಾಡಿದ್ರಿ ಅಂದ್ರ ಆಗೇ ಆಗತ್ತದ. ಮುಂದಿನ ವರ್ಷ ಪತ್ರೆ ತಯಾರಾಗಿ ಆಗೇ ಆಗತ್ತದ. ಸಿದ್ಧಾರೂಢ ಸಿದ್ಧಾನಂದ ಮುತ್ತೆ ಅವರೆಲ್ಲ ಏನಪ್ಪ ಅವರೆಲ್ಲ ಅಷ್ಟು ಮಂದಿ ಅದಾರಲ್ಲ, ಒಂದೊಂದ್ ಲಿಂಗಕ್ಕೆ ಒಂದ್ ಹಿಡ್ಕೊಂಡೇವಂದ್ರ ಆಗಿ ಹೋಗು ಮಾತದ. ಅದು ಇಷ್ಟೇ ಎಲ್ಲರೂ ಮನಸ್ಸು ಮಾಡ್ಬೇಕು. ಮನಸ್ಸು ಮಾಡಿದ್ರೆ ಏನಾಗ್ಲಕ್ಕಲ್ಲ. ಇಂಥ ಊರ್ದಾಗ ಅಗರ್ಕೇಡ್ದಾಗ ಏನಪ್ಪಾ ಅಂದ್ರ ಅಂತವ್ರೆಲ್ಲರೂ ಒಂದು ಶ್ರದ್ಧಾ ಭಕ್ತಿಯಿಂದ ಸದ್ಗುರುಗಳ ಸೇವಾ ತನುಮನದಿಂದ ಧನದಿಂದ ಮಾಡಿ ಆ ಸದ್ಗುರು ಕೃಪಾ ಈ ವರ್ಷ ಸರಿ ಬೆಳೆ ಎಲ್ಲರಿಗೂ ಚಲೋನೇ ಅದಾವ. ಏನ್ ಇದಿಲ್ಲ. ಆ ಸದ್ಗುರುನಾಥ ತನ್ನ ಕಾರ್ಯ ತಾವ್ ಮಾಡ್ತಾನ. ಸುಮ್ಮ ನಿಮಿತ್ತ ಅರ್ಜುನ್ ಹೇಳ್ದ ಹೊಡಿ ನೀ ಬಾಣ, ನಾ ಹಿಂದಿದ್ದ ಅವ ಸಿದ್ಧಾರೂಢ ಹಿಂದ ಅದಾನ. ನಾವೆಲ್ಲರೂ ಏನಪ್ಪಾ ಮುಂದ ಅವನ ಸೇವಾ ಮಾಡಿದ ಅಂದ್ರೆ ಧನ್ಯರಾಗ್ತೀವಿ. ಬಹು ಸುಂದರ ಕಂಪೌಂಡ್ ಮಾಡಿರಿ, ಎಲ್ಲಾ ಬಹಳ ಆನಂದ ಆಗ್ಯದ ಅಂತ ಸದ್ಗುರು.